ಯಲಬುರ್ಗಾ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ವಿಶ್ವಕರ್ಮ ಸಂಸ್ಕರಣಾ ದಿನಾಚರಣೆ ಆಚರಿಸುವ ಕುರಿತು ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿ ಮಾತನಾಡಿ, ರಾಜ್ಯದಲ್ಲಿ ಬರಗಾಲ ಇರೋದ್ರಿಂದ ವಿಶ್ವಕರ್ಮ ಸಂಸ್ಕರಣಾ ದಿನಾಚರಣೆಯನ್ನ ಸಾಂಕೇತಿಕ ಆಚರಣೆ ಮಾಡಲಾಗುವುದು ಹಾಗೂ ಎಲ್ಲ ಇಲಾಖೆಯ ಕಚೇರಿಗಳಲ್ಲಿ ತಪ್ಪದೇ ವಿಶ್ವಕರ್ಮ ಸಂಸ್ಕರಣಾ ದಿನಾಚರಣೆ ಆಚರಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್, ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ವಿಕೆ ಬಡಿಗೇರ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಚಂದ್ರಶೇಖರ ಕುಮಾರ, ಉಪಾಧ್ಯಕ್ಷ ಶರಣಕುಮಾರ ಬಡಿಗೇರ, ಗೌರವಾಧ್ಯಕ್ಷ ಮಹದೇವಪ್ಪ ಕಮ್ಮಾರ, ಉಮೇಶ್ ಬಡಿಗೇರ ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ Mallikarjun Hadapada, N K S T V four, Yelburga.
ದಿನಾಚರಣೆ ಆಚರಿಸಿಕೊಂಡು ಈ ಸಭೆಗೆ ಆಗಮಿಸಿದ ಮಾನ್ಯ ತಹಸೀಲ್ದಾರ್ ಸಾಹೇಬ್ ಈ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡು ಈ ಸಭೆಯನ್ನು ಮುಂದುವರಿಸಬೇಕೆಂದೇಳಿ ಅವರಲ್ಲಿ ತಮ್ಮೆಲ್ಲರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ಅದೇ ರೀತಿ ಸಮಾಜದ ಮುಖಂಡರಾದ ಮಹಾದೇವಪ್ಪ ಅವರು ಆಗಮಿಸಿದ್ದಾರೆ. ಅವರು ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರ್ತಾ ಮಾನ್ಯ ತಹಸೀಲ್ದಾರ್ ಈ ಸಭೆಯನ್ನು ಮುಂದುವರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಬರಗಾಲ ನಿಮಿತ್ತ ಸರ್ಕಾರದಿಂದ ಒಂದು ಫೆಬ್ರವರಿ ಒಂದನೇ ಸರಳವಾಗಿ ಆಚರಣೆ ಮಾಡಿದ್ದಾರೆ. ಅದಕ್ಕಾಗಿ ತಮ್ಮ ಎಲ್ಲರೂ ತಾಲೂಕು ಮಟ್ಟದ ಅಧಿಕಾರಿಗಳು ಇಪ್ಪತ್ತೊಂಬತ್ತು ಮತ್ತು ಒಂದನೇ ತಾರೀಕು ಈ ಎರಡೂ ಜಯಂತಿಗಳನ್ನು ಕಡ್ಡಾಯವಾಗಿ ಆಚರಿಸಬೇಕು. ಆಮೇಲೆ ತಮ್ಮ ಅಧೀನದಲ್ಲಿ ಬರುವ ಬಿ ಒ ಬಿ ಆಫೀಸ್ ಆಗಲಿ, ಅವರು ಶಾಲಾ ಕಾಲೇಜು, ಆಮೇಲೆ ತಾಲೂಕು ಪಂಚಾಯತಿಯವರು ಗ್ರಾಮ ಪಂಚಾಯತ್ಗಳಲ್ಲಿ, ಆಮೇಲೆ ಅಂಗ್ ಅಂಗನವಾಡಿ ಕೇಂದ್ರಗಳಲ್ಲಿ ಕಡ್ಡಾಯವಾಗಿ ಆಚರಣೆ ಮಾಡಿ ಅಂತ ಹೇಳಿ ದಯವಿಟ್ಟು ಎಲ್ಲರೂ. ಯಾಕೆ ಸಮಾಜದಿಂದ ನಮ್ಗೇನೂ ಇದು ಬರಬಾರ್ದು, ಅವ್ರು ಹಿಂಗೆ ಮಾಡ್ಯಾರ ಮಾಡಿಲ್ಲ ಅಂತೇಳಿ ದೂರುಗಳು ಬರ್ಲಾರ್ದಂಗೆ ದಯವಿಟ್ಟು ಎಲ್ಲರೂ ಸರಿಯಾಗಿ ಆಚರಣೆ ಮಾಡಬೇಕು.
ಸರ್ಕಿಲ್
ಸ್ವಾಗತ ಕೋರುತ್ತಾ, ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತಾ, ಅಮರಶಿಲ್ಪಿ ಜಕಣಾಚಾರ್ಯ ಜಯಂತಿಯು ಒಂದು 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 ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಆಚರಣೆಯನ್ನು ಬರಗಾಲ ಇರೋದರಿಂದ ಸರ್ಕಾರದ ಆದೇಶ ಪ್ರಕಾರ ಸಾಂಕೇತಿಕವಾಗಿ ಆಚರಣೆ ಮಾಡುವಂಥ ಆದೇಶ ಐತಿ. ಆ ರೀತಿಯಿಂದ ಎಲ್ಲ ತಾಲೂಕುಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ. ಅಂದು ತಹಸೀಲ್ ಆಫೀಸಿನಲ್ಲಿ ಸಾಂಕೇತಿಕವಾಗಿ ಪೂಜೆ ಮಾಡಿ, ಆಮೇಲೆ ನಮ್ಮ ಸಮಾಜದ ವತಿಯಿಂದ ದ್ಯಾಮವ್ವನ ಗುಡಿ ಹತ್ತಿರ ಅಲ್ಲಿ ಆಚರಣೆ ಮಾಡ ಮಾಡಲಾಗುತ್ತೆ ಎಂದು ಇಲ್ಲಿ ಸಮಾಜದ ಮುಖಾಂತರ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿದ್ದೇನೆ.
ಎಲ್ಲ ಇವರಿಗೆ ಹಾಕಿಬಿಡಿ, ಅವರ ಅಧೀನ ಸಿಬ್ಬಂದಿ ಹಾಕೊಂಡ್ಬಿಡ್ತಾರೆ. ಹ್ಮ್ ಅದು ಮತ್ತೆ ಕಡ್ಡಾಯವಾಗಿ ಹತ್ತು ಗಂಟೆ ಹತ್ತನೇ ತಾರೀಕು ಇಲ್ಲಿ ಬರಾಕ ಡಿ ಸಿ ಆಫೀಸ್ ಮಾಡ್ತಾರೆ. ಬಿಲ್ ಕೊಟ್ಟಾರ, ಕೊಟ್ಟು ಸಬ್ಮಿಟ್ ಮಾಡಿ ಬಂದಾರ ಅವ್ರು.
ಹೋದ ವರ್ಷದ್ದು ಬಂದೆಲ್ಲ ಈ ವರ್ಷ.
ಇಲ್ಲ, ಈ ವರ್ಷ ಬರ್ತೈತಿ, ಈ ವರ್ಷ ಬರ್ತೈತಿ, ಬಂದೈತೆ.